A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಅಧಿಕಾರ ಹಣ ಮಾಡಲಿಕ್ಕೆ ಬಂದಂಥವರಲ್ಲ, ಜನಪರವಾದಂತಹ ಕಾರ್ಯಕ್ರಮಗಳನ್ನ ಕೊಡಬೇಕು, ಬದ್ಧತೆಯಿಂದ ಸಮಾಜಕ್ಕೆ ಕೆಲಸ ಮಾಡಬೇಕು ಅನ್ನೋಂಥ ವಿಚಾರವನ್ನು ಇಟ್ಕೊಂಡು ಬಂದಂಥವ್ರು. ಹೀಗಾಗಿ ನಮ್ಮಲ್ಲಿ ಸಾಮ್ಯತೆ ಇದೆ ನಮ್ಮ ವಿಚಾರದಲ್ಲಿ. ಈಗ ಸಿದ್ದರಾಮಯ್ಯನವರು ನಿನ್ನೆ ದಿವಸ ಹದಿನಾರನೇ ಬಾರಿಗೆ ಆಯವ್ಯವನ್ನು ರಚನೆ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ನನಗೆ ಒಂದು ಉತ್ತಮವಾದಂಥ ಅವಕಾಶ ಸಿಕ್ತು. ನಾನು ಈ ಸಾರಿ ಶಾಸಕನಾಗಿ ಆಯ್ಕೆ ಆದ್ಮೇಲೆ ಅವರ ಮಂತ್ರಿಮಂಡಲದಲ್ಲಿ ಮಂತ್ರಿ ಆಗಬೇಕಾಗಿತ್ತು. ಮಂತ್ರಿ ಆಗಿದ್ದೆ ಕೂಡ, ಮಾಡಿದ್ರು. ಮೇ ಇಪ್ಪತ್ತು ಏಳು ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಏನ್ ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಆಯಿತು, ನನ್ನನ್ನು ಸಂಪುಟದ ಮಂತ್ರಿಯಾಗಿ ನೇಮಕ ಮಾಡಿದ್ರು. ನನಗೆ ಗೊತ್ತಿತ್ತು ಯಾವ್ಯಾವ ಖಾತೆಗಳನ್ನು ನನಗೆ ಕೊಟ್ಟಿದ್ರು ಅಂತ ಹೇಳಿ. ರಾತ್ರಿ ನಾನೇ ಬರೆದಿದ್ದೆ ಪೋರ್ಟ್ಫೋಲಿಯೋ ಏನೇನು ಅಂತ ಹೇಳಿ ಅವ್ರನ್ನ ಕೇಳಿ. ಆದರೆ ರಾಜಕಾರಣದಲ್ಲಿ ಬೇರೆ ಬೇರೆ ಕಾರಣಕ್ಕಾಗಿ ಒಂದೊಂದು ಸಾರಿ ಬದಲಾವಣೆಗಳಾಗ್ತವೆ, ಅದು ಅನಿವಾರ್ಯವಾಗಿತ್ತು. ಹೀಗಾಗಿ ನಾನು ಮಂತ್ರಿ ಆಗಲಿಲ್ಲ ಅಂತ ಹೇಳಿ ನನಗೇನು ನೋವಾಗಲಿಲ್ಲ. ಆ್ಯಕ್ಚುಲಿ ನಮ್ಮ ಸ್ನೇಹಿತರಿಗೆ, ಮುಖಂಡರಿಗೆ ಹೇಳ್ಬಿಟ್ಟಿದ್ದೆ, ನಾಳೆ ಓದ್ತಿದ್ಯಪ್ಪ ಬನ್ರಿ ಅಂತ ಹೇಳಿ. ಆದರೆ ಬೇರೆ ಬೇರೆ ಚರ್ಚೆಗಳಾದಾಗ ಲಾಸ್ಟ್ ಮೂಮೆಂಟ್ ಡ್ರಾಪ್ ಆಗಿಬಿಡ್ತೆ ನಾನು. ಎಲ್ಲ ಮೆಸೇಜ್ ಕೊಟ್ಟು ಡ್ರಾಪ್ ಆಯ್ತು ನಾನು. ಇಲ್ಲ, ಅದು ಏನೇ ಇರಲಿ, ಆದ್ರೆ ಸಿದ್ದರಾಮಯ್ಯನವ್ರಿಗೆ ಒಂದು ನೋವಿತ್ತು, ರಾಯರೆಡ್ಡಿ ಅವ್ರನ್ನ ನಾನು ಮಂತ್ರಿ ಮಾಡಲಿಲ್ಲ ಅನ್ನೋದು. He feels also. ಅದು ಮುಖ್ಯ. ನಮ್ಗೆ ಅಧಿಕಾರ ಸಿಗ್ಲೇ ಇಲ್ಲ, ಮಾಡಲಿಲ್ಲ ಅಂತ ಅವ್ರ ಮನಸ್ಸು ಏನಿದೆ ಅಂತ ನೋಡ್ಬೇಕು ನಾವು ಅಷ್ಟೇ. ಅದು ಬೇರೆ ಕಾರಣಕ್ಕಾಗಲಿಲ್ಲ. ಹೀಗಾಗಿ ಅವರು ನಾನು ಕರೆದು, ನೀವು ಯಾವ್ದಾದ್ರು ಬೋರ್ಡ್ ಚೇರ್ಮನ್ ಆಗ್ರಿ ಅಂತ ಹೇಳಿದ್ರು. ನಾನು ಹೇಳಿದೆ, ಬೋರ್ಡ್ ಚೇರ್ಮನ್ ಆಗುವ ಅವಶ್ಯಕತೆ ನನಗಿಲ್ಲ, ನಾನು ಮಂತ್ರಿ ನಿಮ್ಮನ್ನು ಮಾಡಿ ಅಂತಲೂ ಕೇಳಿಲ್ಲ, ಅವಕಾಶಗಳು ಸಿಕ್ಕಾಗ ಮಾಡೋಣ ಅಂದಾಗ ಪಕ್ಷದ
ಈ ರಾಜ್ಯಕ್ಕೆ ಮತ್ತು ನಮ್ಮ ಜಿಲ್ಲೆಗೆ, ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಆಯವ್ಯಯದಲ್ಲಿ ನೀಡಿದಂಥ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಹಣಕಾಸಿನ ಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತು ಸಿದ್ದರಾಮಯ್ಯವರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುವಂತ ಕಾರ್ಯಕ್ರಮ ಇದು. ಆದರೆ ಕೆಲವು ನಮ್ಮ ಅಭಿಮಾನಿ ವರ್ಗದವರು ನನಗೂ ಕೂಡ ಅಭಿನಂದನೆ ಸಲ್ಲಿಸಬೇಕಂತ ತೀರ್ಮಾನ ಮಾಡಿದ್ದಾರೆ. ಆದರೆ ಇದು ಸಲ್ಲಬೇಕಾದದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ. ಇವತ್ತು ನಿಮಗೆಲ್ಲ ಗೊತ್ತಿದ್ದಂತೆ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹತ್ತೊಂಬತ್ತು ನೂರ ಎಂಬತ್ಮೂರರಿಂದ ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ. ಈಗ ಒಟ್ಟು ಎಂಟು ಬಾರಿ ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ. ಹಿಂದೆ ಆರ್ಥಿಕ ಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ, ಇವತ್ತು ಮುಖ್ಯಮಂತ್ರಿಗಳಾಗಿ ಒಂದು ಜನಪರವಾದಂಥ ವಿಚಾರಗಳನ್ನು ಇಟ್ಟುಕೊಂಡು ರಾಜಕೀಯದನ್ನ ಮತ್ತು ಸಾಮಾಜಿಕ ಕೆಲಸವನ್ನು ಮಾಡಿದಂಥವರು ಸಿದ್ದರಾಮಯ್ಯನವರು. ನಾನು ಸಿದ್ದರಾಮಯ್ಯನವರ ಎಂಬತ್ತ ನಾಲ್ಕನೇ ಸಾಲಿನಿಂದಾನೇ ಗೊತ್ತು. ನಾನು ಎಂಬತ್ತೈದರಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕ ಆದೆ. ಹೀಗಾಗಿ ಕಳೆದ ನಲವತ್ತು ವರ್ಷಗಳಿಂದ ನನ್ನ ಮತ್ತು ಸಿದ್ದರಾಮಯ್ಯವರ ವೈಯಕ್ತಿಕ ಬಾಂಧವ್ಯ ಗಟ್ಟಿಯಾಗಲಿಕ್ಕೆ ಕಾರಣ ಅಧಿಕಾರ ಅಲ್ಲ, ನಮ್ಮ ವಿಚಾರಗಳು. ನಮ್ಮ ವಿಚಾರಗಳು ಗಟ್ಟಿಯಾಗಿದ್ರೆ ಮಾತ್ರ ಸಂಬಂಧ ಗಟ್ಟಿಯಾಗಿರ್ತದೆ. ನೀವು ಮುಖ್ಯಮಂತ್ರಿಗಳಿಗೆ ಆರ್ಥಿಕ ಸಲಹೆಗಾರರಾಗಿ ಅಂದಾಗ ನಾನು ಎಸ್ ಆಗ್ಬಹುದು ಅಂತ ಹೇಳಿದೆ. ಹೀಗಾಗಿ ನಾನು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾಗಿ ಡಿಸೆಂಬರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ಮೂರು ಅಂದ್ರೆ ಒಂದು ವರ್ಷ ಮೂರು ತಿಂಗಳ ಹಿಂದೆ ಸಂಪುಟ ದರ್ಜೆಯ ಸ್ಥಾನಮಾನವನ್ನು ಕೊಟ್ಟು ಸನ್ಮಾನ್ಯ ಸಿದ್ದರಾಮಯ್ಯನವರು ನೇಮಕ ಮಾಡಿದರು. ಈಗಾಗಲೇ ಅವ್ರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಅನ್ನ ಅವ್ರ ಜೊತೆ ಕುಂತು ತಯಾರು ಮಾಡುವಂತ ಮನಸ್ಸಿತ್ತು. ಸುಮಾರು ಒಂದು ತಿಂಗಳ ಕಾಲ ನಾವು ಈ ಬಜೆಟ್ ಅನ್ನ ತಯಾರು ಮಾಡ್ಲಿಕ್ಕೆ ಕೂಡಬೇಕಾಗ್ತದೆ. ಅದು ಸುಲಭದ ಮಾತಲ್ಲ ಬಜೆಟ್ ತಯಾರು ಮಾಡೋದಂದ್ರೆ. ಎಲ್ಲ ಇಲಾಖೆಗಳನ್ನ ಏನೇನ್ ಮಾಡಬೇಕು ಚರ್ಚೆ ಮಾಡಬೇಕು. ಒಂದು ಮನೆಯಲ್ಲೇ ಮುಂದಿನ ವರ್ಷ ಲಗ್ನ ಮಾಡ್ಬೇಕಂದ್ರ ನಾಲ್ಕು ತಿಂಗಳು ತಯಾರಿಗೆ ಬೇಕಾಗ್ತದೆ, ತಯಾರಿ ಬೇಕಾಗುತ್ತೆ.
ಮತ್ತು ಇನ್ನು ರಾಜ್ಯ ಸರ್ಕಾರದ ಮಟ್ಟದ ಬಜೆಟ್ ತಯಾರು ಮಾಡಬೇಕಂದ್ರೆ ಎಷ್ಟು ಕಷ್ಟ ಇದೆ ಅನ್ನೋದು ತಿಳ್ಕೊಬೇಕು. ಎಲ್ಲ ಸಮಾಜದ ಎಲ್ಲ ವರ್ಗದ ಜನರನ್ನ ಪ್ರಾಮಾಣಿಕವಾಗಿ ತೃಪ್ತಿಪಡಿಸುವಂತ ಮತ್ತು ಬದ್ಧತೆಯಿಂದ ಅವ್ರಿಗೆ ಕಾಮಗಾರಿಗಳನ್ನು ಅನುಷ್ಠ ಮಾಡುವಂತ ಎಲ್ಲ ವಿಚಾರಗಳನ್ನು ಕೊಡಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ಇದು ಒಂದು ಅದ್ಭುತ ಅನುಭವ. ಈಗ ಮಂತ್ರಿಯಾಗಿದ್ರೆ ಏನಾಗ್ತದೆ, ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಥದ್ದು ಅಷ್ಟೇ ನಾವು ಚರ್ಚೆ ಮಾಡ್ತೇವೆ. ಈಗ ಹಾಗಾಗ್ಲಿಲ್ಲ. ನನಗೆ ಅಧಿಕಾರ ಇಲ್ಲದೆ ಇರಬಹುದು, ನೇರವಾಗಿ ನನಗೆ ಯಾವುದೂ ಅಧಿಕಾರ ಇಲ್ಲ. Minister is a minister, I am an adviser to the chief minister. ಆದರೆ ನಮ್ಮ ಮುಖ್ಯಮಂತ್ರಿಗಳ ವಿಚಾರ, ಅವರ ಹೃದಯ ವೈಶಾಲ್ಯತೆಯಿಂದ ಇಲ್ಲ ನೀವೇ ಬಜೆಟ್ ಅನ್ನ ಮಾಡೋಕೆ ಕೂತ್ಕೊಳ್ಳೇಬೇಕು ಅಂತ ಹೇಳಿ ನನ್ನನ್ನು ಕೂರಿಸ್ತಾ ಇದ್ದಾರೆ. ಹೋದ ಸಾರಿ ಅವರ ಆರೋಗ್ಯದಲ್ಲಿ ಯಾವುದೋ ಸಮಸ್ಯೆ ಇರಲಿಲ್ಲ, ಈ ಸಾರಿ ಮೊಣಕಾಲಿನ ಸಮಸ್ಯೆ, ಅವರು ಕೂಡ್ಲಿಕ್ಕಾಗಲ್ಲ. ಈಗ ಸ್ವಲ್ಪ ಒಂದು ಎಪ್ಪತ್ತೈದು ಪರ್ಸೆಂಟ್ ರಿಕವರಿ ಆಗಿದೆ, ಇನ್ನೂ ಒಂದು ತಿಂಗಳು ಬೇಕು ಅವರು ಸಂಪೂರ್ಣವಾಗಿ. ನಮ್ಮ ಬಜೆಟ್ ಎಷ್ಟಿದೆ, ನಮ್ಮ ಬಜೆಟ್ ಸೈಜ್ ಏನು, ನಮ್ಗೆ ಹಣ ಎಷ್ಟಿದೆ, ಇವೆಲ್ಲವನ್ನೇ ಲೆಕ್ಕ ಹಾಕಬೇಕಾಗಿತ್ತಲ್ಲ. ಅದಕ್ಕೆ ಈ ಹಿನ್ನೆಲೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಕಳೆದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನ್ ನಾನಿದ್ದೆ ಅವತ್ತು ಬಜೆಟ್ ತಯಾರು ಮಾಡಲಿಕ್ಕೆ ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ಮುನ್ನೂರ ಎಂಬತ್ಮೂರು ಕೋಟಿ ರೂಪಾಯಿ ಕೊಟ್ಟಿದ್ವಿ ಹೋದ ಸಾರಿ. ಈ ಸಾರಿ ನಾಲ್ಕು ಲಕ್ಷ ಕೋಟಿಗೆ ಹೆಚ್ಚು ಮಾಡಬೇಕು ಅನ್ನೋದನ್ನು ತೀರ್ಮಾನ ಮಾಡಿದ್ವಿ. ಈ ಹಿನ್ನೆಲೆಯಲ್ಲಿ ನಮ್ಮ ಹಣ ಸಂಗ್ರಹಣೆ ಆಗ್ಬೇಕಾಗತ್ತೆ, ಅವೆಲ್ಲವನ್ನ ಎಕ್ಸರ್ಸೈಸ್ ಮಾಡಬೇಕಾಗತ್ತೆ. ಇವೆಲ್ಲ ತಿಳ್ಕೊಂಡು ಮತ್ತು ಇತಿಮಿತಿಗಳಿದ್ದಾವೆ. ಸುಮ್ಮನೆ ವಿರೋಧ ಪಕ್ಷದವ್ರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಬೇಜವಾಬ್ದಾರಿಯಿಂದ ಮಾತಾಡೋದು, ಇವೆಲ್ಲ ಮಾಡಬಾರ್ದು. ಹಿಂಗೆಲ್ಲ ಎಲ್ಲ ನಮ್ಮಲ್ಲಿ ಜನ ದೇಶದಲ್ಲಿ ಎಲ್ಲರೂ ನಾವು ಸಹೋದರನಾಗಿ ಬಾಳ್ತಾ ಇದ್ದೇವೆ, ಎಲ್ಲರನ್ನೂ ಸಮಾನತೆಯಿಂದ ಕಾಣ್ಬೇಕು ನಾವು. ಅದಕ್ಕೆ ಸಮಯೋಚಿತವಾಗಿ ಬಜೆಟ್ ಮಾಡ್ಬೇಕಂತ ಜವಾಬ್ದಾರಿ ನಮ್ಮ ಮೇಲಿತ್ತು. ಹೀಗಾಗಿ ಈ ಸಾರಿ ನಾನು ಮುಖ್ಯಮಂತ್ರಿಗಳು ನಾನು ಕೇಳಿದ್ರು, ಸರ್ ರಾಯರೆಡ್ಡಿ ಎಷ್ಟಪ್ಪ ಈ ಸಾರಿ ಬಜೆಟ್ ಮಾಡೋಣ ಅಂತ ಹೇಳಿದಾಗ ನಮ್ಮ ಲೆಕ್ಕಾಚಾರ ನಾಲ್ಕು ಲಕ್ಷ ಎರಡು ಸಾವಿರ ಮೂರು ಸಾವಿರ ಕೋಟಿ ಕಂಫರ್ಟೇಬಲ್ ಅಂತ ನಾನು ತಿಳ್ಕೊಂಡಿದ್ದೆ. ಅಷ್ಟು ಮಾಡ್ಬೋದು ಸರ್ ಅಂತ ಹೇಳಿದ್ರು. ಆಯ್ತು ಅಂದಿದ್ರು, ನಾಲ್ಕು ಲಕ್ಷ ಒಂದು ಸಾವಿರ ಕೋಟಿಗೆ ಮಾಡೋಣ ಅಂತ. ಆದರೆ ಒಟ್ಟು ಚರ್ಚೆಯಲ್ಲಿ ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಐದುನೂರ ನಲವತ್ತೊಂಬತ್ತು ಕೋಟಿ ಈ ಸಾರಿ ಬಜೆಟ್ ಅನ್ನ ನಾವು ಜನರಿಗೆ ಕೊಡ್ತಾ ಇದ್ದೇವೆ.
ಮತ್ತು ನೀವು ತಿಳ್ಕೋಬೇಕಾಗ್ತದೆ, ಕರ್ನಾಟಕದ ರಾಜ್ಯ ನಮ್ಮ ದೇಶದಲ್ಲಿ ಟ್ಯಾಕ್ಸ್ ಸಂಗ್ರಹಣೆಯಲ್ಲಿ ಎರಡನೇ ನಂಬರ್ ಇದ್ದೇವೆ ನಾವು. We're in number two place. First is Maharashtra, second is Karnataka. ಮತ್ತು ಆಂತರಿಕ ನಮ್ಮ ಉತ್ಪನ್ನಗಳನ್ನು ಹಂಚಿದಾಗ we are number one. ಅದಕ್ಕೆ ಜಿ ಎಸ್ ಡಿ ಪಿ ಅಂತ ಕರಿತೇವೆ ನಾವು, ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಕರಿತೇವಲ್ಲ, we are in number one per capita income. ಇವೆಲ್ಲವನ್ನ ಪರಿಗಣಿಸಿ ನಾವು ಲೆಕ್ಕ ಹಾಕಿದ್ವಿ, ಈ ಸಾರಿ ನಮ್ಮ ಟ್ಯಾಕ್ಸ್ ಎಷ್ಟು ಬರುತ್ತೆ, ಜಿ ಎಸ್ ಟಿ ಕಲೆಕ್ಷನ್. ಈ ಜಿ ಎಸ್ ಟಿ ಕೇಂದ್ರ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಗುಜರಾತಿನ ಮುಖ್ಯಮಂತ್ರಿ ಇದ್ದಾಗ, ಅವ್ರಿಗೆ ಎಪ್ಪತ್ತೆಂಟು ವರ್ಷ, ಇಂಥ ಪರಿಸ್ಥಿತಿಯಲ್ಲಿ ಜನರ ಬಗ್ಗೆ ಕಳಕಳಿ ಇದೆ, ಬದ್ಧತೆ ಇದೆ. ಅದಕ್ಕೆ ಅವರು ನನ್ನನ್ನು ಕೂಡಿಸ್ಕೊಂಡು ಹೇಳ್ತಿದ್ರು, ಈ ಬಜೆಟ್ ಅನ್ನ ತಯಾರು ನೀವೇ ಮಾಡಬೇಕು, ಹೇಗೆ ಹೇಗೆ ಮಾಡಬೇಕು, ನಾನು ಗೈಡ್ ಅವ್ರು ನನಗೆ ಗೈಡ್ ಮಾಡ್ತೀನಿ ಅಂತ ಹೇಳಿದ್ರಿಂದ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. ಮಂತ್ರಿಮಂಡಲದ ಎಲ್ಲಾ ಸದಸ್ಯರು ಅರ್ಧ ಗಂಟೆ ಟೈಮ್ ಕೊಡ್ತಿದ್ರು. ಇವತ್ತು ಹತ್ತು ಗಂಟೆಗೆ ಇಂಥವ್ರು, ಹನ್ನೊಂದು ಗಂಟೆಗೆ ಇವರು, ಹನ್ನೆರಡು ಗಂಟೆಗೆ ಇವರು ಅಂತ ಹೇಳಿ ಎಲ್ಲ ವೇಳಾಪಟ್ಟಿಯನ್ನು ಹಾಕ್ತಾರೆ. ಅವಾಗ ಮುಖ್ಯಮಂತ್ರಿಗಳು ನಾನು ಕೂತ್ಕೊಂಡು ಮತ್ತು ಮುಖ್ಯ ಕಾರ್ಯದರ್ಶಿಗಳು, ಪ್ರಮುಖವಾಗಿ ನಮ್ಮ ಆರ್ಥಿಕ ಇಲಾಖೆಯ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿ ಸೆಕ್ರೆಟರಿ.